Welcome to tractor Pragati YouTube ಚಾನಲ್ಗೆ ಎಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ ಸ್ನೇಹಿತರೆ. ಇವತ್ತಿನ ಇದೊಂದು ವಿಡಿಯೋದಲ್ಲಿ ಸ್ನೇಹಿತರೆ, ಕುಬೋಟಾ ಟ್ರ್ಯಾಕ್ಟರು ಮಾರಾಟಕ್ಕೆ ಇದೆ. ಇದಕ್ಕೂ ಮುಂಚೆ ಇನ್ನೂ ಯಾರು ಹೊಸದಾಗಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ. ನಾವು ಪ್ರತಿದಿನ ಸೆಕೆಂಡ್ ಹ್ಯಾಂಡ್ ವಾಹನಗಳು ಮಾರಾಟಕ್ಕಿದ್ದು ಅಂದ್ರೆ ಅವುಗಳೇ ವಿಡಿಯೋಗಳನ್ನು ಅಪ್ಲೋಡ್ ಮಾಡ್ತಾ ಇರ್ತವೆ. ಚಾನಲನ್ನು ಸಬ್ಸ್ಕ್ರೈಬ್ ಆಗಿ. ಹಾಗೆ ನಿಮ್ಮ ಮುಂದೆ ಇದೆ ನೋಡಿ ಕುಬೋಟಾ ಸ್ನೇಹಿತರ, Kubota double five zero one tractor ಬಂದು ಎರಡು ಸಾವಿರದ ಹದಿನೆಂಟರ ಮಾಡಲ್ ಇದೆ. ಎರಡು ಸಾವಿರದ ಹದಿನೆಂಟರ ಮಾಡಲನ್ನು ಹೊಂದಿದ್ದು ಇಂಜನ್ ಆ್ಯಂಡ್ ಗೇರ್ ಬಾಕ್ಸ್ ಕೂಡ ಗುಡ್ ಕಂಡೀಷನಲ್ಲಿ ಇದೆ ಅಂತ ಸ್ನೇಹಿತರೆ. ಹಾಗೆ ಈ Kubota double five zero one tractor ಬಂದು ಸ್ನೇಹಿತರೆ, ಥರ್ಡ್ ಓನರ್ ಇದೆ ಸ್ನೇಹಿತರೆ. ಹಾಗೆ ಈ ಟ್ರ್ಯಾಕ್ಟರ್ನ ರೇಟ್ ನೋಡೋದಾದರೆ ಐದು ಲಕ್ಷದ ಐವತ್ತು ಸಾವಿರ. ಓನರ್ ಬಂದು ಐದು ಲಕ್ಷದ ಐವತ್ತು ಸಾವಿರ ಓನರ್ ಹೇಳ್ತಾ ಇದ್ದಾರೆ. ಇದೇನು ಫೈನಲ್ ಆಗೋದಿಲ್ಲ ಸ್ನೇಹಿತರೆ, ಇನ್ನು ವ್ಯವಹಾರ ಕೂತ್ರ ಹೆಚ್ಚು ಕಡಿಮೆ ಮಾಡಿ ಕೊಡ್ತಾರಂತ. ಹಾಗೆ ಈ Kubota double five zero one tractor ಇರುವ ಲೊಕೇಶನ್ ನೋಡ್ಬೋದು ಸ್ನೇಹಿತರೆ. ಲೊಕೇಶನ್ ಬಂದು ಮುಧೋಳ್ ತಾಲೂಕಿನ ಮಹಲಿಂಗ್ಪುರ್, ಮುಧೋಳ್ ತಾಲೂಕಿನ ಮಹಲಿಂಗ್ಪುರ್ ಲೊಕೇಶನಲ್ಲಿ ಈ Kubota double five zero one tractor ಮಾರಾಟಕ್ಕೆ ಇದೆ. ನಿಮಗೇನಾದರೂ ಬೇಕಾಗಿದ್ದರೆ ಓನರ್ಗೆ ಕರೆ ಮಾಡಿ ಖರೀದಿ ಮಾಡಿ. ಓನರ್ ನಂಬರ್ ನೋಡ್ಬೋದು, ವಿಡಿಯೋದ ಕೆಳಗಿರುವ ಟೈಟಲ್ನಲ್ಲಿ ನಂಬರ್ ಇರುತ್ತದೆ, ಆ ನಂಬರ್ಗೆ ಕರೆ ಮಾಡಿ ಖರೀದಿ ಮಾಡಿ. ಹಾಗೆ ಚಾನಲ್ ಕೂಡ ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟವಾದರೆ ಲೈಕ್ ಕೂಡ ಮಾಡಿ ಸ್ನೇಹಿತರ.